ಅಖಿಲ ಭಾರತ ವೀರಶೈವ ಮಹಾಸಭಾ shivamogga ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರ ಚುನಾವಣೆ ಇದೇ ತಿಂಗಳ 21ರಂದು ನಡೆಯಲಿದೆ. ತಮಗೆ ಒಂದು ಅವಕಾಶ ನೀಡುವಂತೆ ಶಿಕಾರಿಪುರ ತಾಲೂಕಿನ ಅಶ್ವಿನ್ ಕೆಪಿ ಅವರು ಕೇಳಿಕೊಂಡಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮತದಾರ ಬಂಧುಗಳು ತಮ್ಮ ಆಶೀರ್ವಾದವನ್ನ ನೀಡಬೇಕು ಅಂತ ಕೇಳಿದ್ರು.
ನಾವು
ನಮ್ಮ ರುದ್ರಗೌಡರವರು ಮತ್ತು ಬೆಕ್ಕಿಂಕಲ್ ಮಠದ ಶ್ರೀಗಳು, ಬಸವ ಕೇಂದ್ರ ಶ್ರೀಗಳು ನಡುವೆ ಒಂದು ಪಂಚಾಯತಿಯನ್ನು ಮಾಡಿ 5 ವರ್ಷದ ನಂತರ ನಾವು ಬಿಟ್ಕೊಡ್ತೀವಿ, ಬಿಲ್ಡಿಂಗನ್ನು ಕಟ್ಟೋದಿದ್ರೆ ದಯಮಾಡಿ ನಾವು ಜಾಗವನ್ನು ತೆಗೆದುಕೊಂಡು ಯಾರವರು ಅಂತ ಹೇಳಿ ಪಂಚಾಯತಿಯನ್ನು ಮಾಡಿದರು. ಶ್ರೀಗಳ ಅಪ್ಪಣೆ ಮೇರೆಗೆ, ಗುರು ಹಿರಿಯರ ಅಪ್ಪಣೆ ಮೇರೆಗೆ ನಾವು ಮಾತನ್ನು ಕೊಟ್ಟಂಥ ಮಾತನ್ನು ಉಳಿಸ್ಕೊಂಡು ಇಲ್ಲ ಅಂತೇಳಿ 10 ಸೀಟ್ಗಳನ್ನ ಶಿಕಾರಿಪುರಕ್ಕೆ ಕೊಡಬೇಕು ಅಂತ ಒಡಂಬಡಿಕೆಯನ್ನು ಮಾಡಿಕೊಂಡ್ವು. ಹಾಗೆ ನಮ್ಮ ಕುಮಾರಸ್ವಾಮಿಗಳು ಮತ್ತು ಅನೇಕ ಶಿಕಾರಿಪುರದಿಂದ 10 ಜನ ನಿರ್ದೇಶಕರನ್ನು ಮಹಾಸಭಾದ ಒಳಗಡೆ shivamogga ಜಿಲ್ಲಾ ನಿರ್ದೇಶಕರಾಗಿ ಆಯ್ಕೆ ಮಾಡಿಕೊಂಡ್ರು. ಅದೇ ರೀತಿಯಾಗಿ ರುದ್ರಮುನಿಯವರಿಗೆ ನಾವು ನೇರವಾಗಿ ಅಧ್ಯಕ್ಷರಾಗಿ ಇನ್ನೊಂದು 5 ವರ್ಷ ಸೇವೆ ಸಲ್ಲಿಸಿ ಅಂತ ಹೇಳಿ ಆ ಮಾತನ್ನು ಉಳಿಸ್ಕೊಂಡ್ವಿ. ಅದೇ ರೀತಿಯಾಗಿ ಮಾತಿನ ಪ್ರಕಾರ ಶಿಕಾರಿಪುರಕ್ಕೆ ಈ ಅವಧಿಯಲ್ಲಿ ಶಿಕಾರಿಪುರದ ಅತಿ ಹೆಚ್ಚಿನ ಮತದಾನ ಇರ್ತಕ್ಕಂಥದ್ದು, 1000ಕ್ಕೂ ಅತಿ ಹೆಚ್ಚಿನ ಮತದಾರರು ಶಿಕಾರಿಪುರದಲ್ಲಿ ಒಂದು 1000 ದಾಟಿರುವಂಥ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಕೊಟ್ಟ ಮಾತನ್ನು ನಾವು ರುದ್ರಮುನಿ ಸರ್ ಅವರಿಗೆ ಮತ್ತು ಪಂಚರ ಎದುರಿಗೆ ಇಟ್ಟಾಗ ಯಾವುದೇ ಕಾರಣಕ್ಕೂ ಇನ್ನೊಂದು ಮನೆ ಕಟ್ಟಿದ್ದೇನೆ, ಮನೆಯಲ್ಲಿ 2 ವರ್ಷ ಇರಬೇಕಂತೇಳಿ ಮಾತಾಡಿದರು. ಆದರೆ ಕೊಟ್ಟ ಮಾತನ್ನು ತಪ್ಪಿದ್ರ ಪ್ರಕಾರ
ಮಾಡಿ ಅಂತಲೂ ಹೇಳಿದೆ ನಾನು. ಯಾಕಂದ್ರೆ ನಿಮ್ಮ ಇಷ್ಟ, ನಾವು ಬೇಡ ಅನ್ನೋಕ್ಕಾಗಲ್ಲ. ನಾವು ಆದಷ್ಟು ರಾಜ್ಯ ಪಂಚಾಯತಿ ಪ್ರಯತ್ನ ಮಾಡಿದ್ವಿ, ಆಗಲಿಲ್ಲ. ಅವರು ಅನೇಕ ಅವರು ಏನೇನು ಇಟ್ಟು ಬೇಡ ಕೆಟ್ಟೆ ಅದನ್ನೆಲ್ಲ ತಮಗೆಲ್ಲ ಈ ಪಾಂಪ್ಲೆಟ್ಸ್ ಮುಖಾಂತರ ನಾವು ಕೊಟ್ಟಿದ್ದೀನಿ. ಅದನ್ನೆಲ್ಲ ಯೋಚನೆ ಮಾಡೋ ದಿವಸ ಬಂದಿದೆ. ನಮ್ಮದು ಉದ್ದೇಶ ಏನು ಅಂತಂದರೆ, ಈ ಮಹಾಸಭೆ ಇದಕ್ಕೆ ಬರೀ ದುಡ್ಡಿಂದೇ ಮಹಾಸಭೆ ಆಗಬಾರ್ದು. 250 ರೂಪಾಯಿ, 1000 ರೂಪಾಯಿ, 3000, ಲಕ್ಷ ಕೊಡೋದಾಗಬಾರ್ದು. ಪ್ರತಿಯೊಬ್ಬನು ಇದಕ್ಕೆ ಕನಿಷ್ಠ 10 ರೂಪಾಯಿನಾರ ಕೊಟ್ಟು ಮೆಂಬರ್ ಆಗಬೇಕು ಅಂತ ನಾನು ಕೇಳ್ತೀನಿ. ನನ್ನ ಒಂದು ಆಸೆ, ಸಮಾಜದಲ್ಲಿ ಪ್ರತಿಯೊಬ್ಬನೂ ಕೂಡ ಇದಕ್ಕೆ ಒಂದು ಸೇವೆ ಮಾಡಲಿಕ್ಕೆ ಅಂತ ಹೇಳೋದು. shivamogga ದಲ್ಲಿ ಬರೀ
shivamogga ದಲ್ಲಿ ಹೋಗಿದೆ ಅಂದರೆ ಸುಮಾರು 15 ವರ್ಷಗಳಿಂದ ನಮ್ಮ ರುದ್ರಮುನಿ ಸರ್ಜನ್ ಸರ್ ಅವರು ನಿರಂತರವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು. ಕಳೆದ ಬಾರಿ ನಾವೇ ಶಿಕಾರಿಪುರದವರು ಅಧ್ಯಕ್ಷ ಸ್ಥಾನಕ್ಕೆ ಒಂದು ಪ್ರತಿಸ್ಪರ್ಧೆಯನ್ನು ಮಾಡಿದಾಗ ಮಾನ್ಯ ನಮ್ಮ ಜ್ಯೋತಿ ಪ್ರಕಾಶ್ ಸರ್ ಅವರು, ರುದ್ರಮುನಿ ಸರ್ ಅವರು, HMC sir ಅವರು, ನಮ್ಮ ರುದ್ರಗೌಡರವರು ಮತ್ತು ಬೆಕ್ಕಿಂಕಲ್ ಮಠದ ಶ್ರೀಗಳು, ಬಸವ ಕೇಂದ್ರ ಶ್ರೀಗಳು ನಡುವೆ ಒಂದು ಪಂಚಾಯತಿಯನ್ನು ಮಾಡಿ 5 ವರ್ಷದ ನಂತರ ನಾವು ಬಿಟ್ಕೊಡ್ತೀವಿ, ಬಿಲ್ಡಿಂಗನ್ನು ಕಟ್ಟೋದಿದ್ರೆ ದಯಮಾಡಿ ನಾವು ಜಾಗವನ್ನು ತೆಗೆದುಕೊಂಡು ಯಾರವರು ಅಂತ ಹೇಳಿ ಪಂಚಾಯತಿಯನ್ನು ಮಾಡಿದರು. ಶ್ರೀಗಳ ಅಪ್ಪಣೆ ಮೇರೆಗೆ, ಗುರು ಹಿರಿಯರ ಅಪ್ಪಣೆ ಮೇರೆಗೆ ನಾವು ಮಾತನ್ನು ಕೊಟ್ಟಂಥ ಮಾತನ್ನು ಉಳಿಸ್ಕೊಂಡು ಇಲ್ಲ ಅಂತೇಳಿ 10 ಸೀಟ್ಗಳನ್ನ ಶಿಕಾರಿಪುರಕ್ಕೆ ಕೊಡಬೇಕು ಅಂತ ಒಡಂಬಡಿಕೆಯನ್ನು ಮಾಡಿಕೊಂಡ್ವು. ಹಾಗೆ ನಮ್ಮ ಕುಮಾರಸ್ವಾಮಿಗಳು ಮತ್ತು ಅನೇಕ ಶಿಕಾರಿಪುರದಿಂದ 10 ಜನ ನಿರ್ದೇಶಕರನ್ನು ಮಹಾಸಭಾದ ಒಳಗಡೆ shivamogga ಜಿಲ್ಲಾ ನಿರ್ದೇಶಕರಾಗಿ ಆಯ್ಕೆ ಮಾಡಿಕೊಂಡ್ರು. ಅದೇ ರೀತಿಯಾಗಿ ರುದ್ರಮುನಿಯವರಿಗೆ ನಾವು ನೇರವಾಗಿ ಅಧ್ಯಕ್ಷರಾಗಿ ಇನ್ನೊಂದು 5 ವರ್ಷ ಸೇವೆ ಸಲ್ಲಿಸಿ ಅಂತ ಹೇಳಿ ಆ ಮಾತನ್ನು ಉಳಿಸ್ಕೊಂಡ್ವಿ. ಅದೇ ರೀತಿಯಾಗಿ ಮಾತಿನ ಪ್ರಕಾರ ಶಿಕಾರಿಪುರಕ್ಕೆ ಈ ಅವಧಿಯಲ್ಲಿ ಶಿಕಾರಿಪುರದ ಅತಿ ಹೆಚ್ಚಿನ ಮತದಾನ ಇರ್ತಕ್ಕಂಥದ್ದು, 1000ಕ್ಕೂ ಅತಿ ಹೆಚ್ಚಿನ ಮತದಾರರು ಶಿಕಾರಿಪುರದಲ್ಲಿ ಒಂದು 1000 ದಾಟಿರುವಂಥ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಕೊಟ್ಟ ಮಾತನ್ನು ನಾವು ರುದ್ರಮುನಿ ಸರ್ ಅವರಿಗೆ ಮತ್ತು ಪಂಚರ ಎದುರಿಗೆ ಇಟ್ಟಾಗ ಯಾವುದೇ ಕಾರಣಕ್ಕೂ ಇನ್ನೊಂದು ಮನೆ ಕಟ್ಟಿದ್ದೇನೆ, ಮನೆಯಲ್ಲಿ 2 ವರ್ಷ ಇರಬೇಕಂತೇಳಿ ಮಾತಾಡಿದರು. ಆದರೆ ಕೊಟ್ಟ ಮಾತನ್ನು ತಪ್ಪಿದ್ರ ಪ್ರಕಾರ ಈ ಚುನಾವಣೆ ನಡೀತಾ ಇದೆ.
ಯೋಗಾಚಾರ್ಯ.